ಒಂದಾನೊಂದು ಕಾಲದಲ್ಲಿ ರಾಹುಲ್ ಮತ್ತು ಅವನ ಸಹೋದರಿ ರಾಧಾ ಒಂದು ಸಣ್ಣ ಹಳ್ಳಿಯಲ್ಲಿ ವಾಸಿಸುತ್ತಿದ್ದರು. ಇಬ್ಬರೂ ಅನಾಥರಾಗಿದ್ದರು. ಅವರ ಪೋಷಕರು ಬಾಲ್ಯದಲ್ಲಿ ನಿಧನರಾದರು. ಅವರಿಬ್ಬರ ಪ್ರೀತಿ ತುಂಬಾ ಗಾಢವಾಗಿತ್ತು. ರಾಹುಲ್ ಹಿರಿಯನಾಗಿದ್ದರಿಂದ ತಂಗಿಯ ಎಲ್ಲಾ ಅಗತ್ಯಗಳನ್ನು ನೋಡಿಕೊಂಡ. ರಾಧಾ ತನ್ನ ಸಹೋದರನ ಪ್ರತಿಯೊಂದು ಸಣ್ಣ ಮತ್ತು ದೊಡ್ಡ ಅಗತ್ಯವನ್ನು ನೋಡಿಕೊಳ್ಳುತ್ತಿದ್ದಳು. ಇಬ್ಬರ ನಡುವಿನ ಸಂಬಂಧ ತುಂಬಾ ಗಾಢವಾಗಿತ್ತು ಮತ್ತು ಪ್ರೀತಿಯಿಂದ ಕೂಡಿತ್ತು. ಇಬ್ಬರೂ ಒಬ್ಬರಿಗೊಬ್ಬರು ಸಾಕಿದ್ದರು. ಒಂದು ದಿನ ರಕ್ಷಾಬಂಧನದ ಹಬ್ಬ ಸಮೀಪಿಸುತ್ತಿದೆ ಎಂದು ರಾಧೆಗೆ ನೆನಪಾಯಿತು. ಈ ದಿನದ ಬಗ್ಗೆ ಅವಳು ತುಂಬಾ ಉತ್ಸುಕಳಾಗಿದ್ದಳು, ಏಕೆಂದರೆ ಅವಳು ತನ್ನ ಸಹೋದರನ ಕಡೆಗೆ ತನ್ನ ಪ್ರೀತಿಯನ್ನು ಇನ್ನಷ್ಟು ವಿಶೇಷ ರೀತಿಯಲ್ಲಿ ವ್ಯಕ್ತಪಡಿಸುವ ಏಕೈಕ ದಿನವಾಗಿತ್ತು. ಆದರೆ ಈ ಬಾರಿ ಅವರ ಸಂತೋಷದಲ್ಲಿ ಒಂದು ಚಿಂತೆ ಅಡಗಿತ್ತು. ಅಣ್ಣನಿಗೆ ಒಳ್ಳೆಯ ರಾಖಿ ಕೊಳ್ಳಲು ರಾಧಾ ಬಳಿ ಹಣವಿರಲಿಲ್ಲ. ತನ್ನ ಪ್ರೀತಿಯ ಅಣ್ಣನಿಗೆ ರಾಖಿ ಕೊಳ್ಳುವುದು ಹೇಗೆ ಎಂದು ಮನಸ್ಸಿನಲ್ಲಿ ಚಿಂತಿಸುತ್ತಿದ್ದಳು. ಇಬ್ಬರು ಒಡಹುಟ್ಟಿದವರ ನಡುವಿನ ಪ್ರೀತಿ ಎಷ್ಟು ಗಾಢವಾಗಿತ್ತು ಎಂದರೆ ರಾಧಾಳ ಕಾಳಜಿಯನ್ನು ರಾಹುಲ್ ಅರ್ಥಮಾಡಿಕೊಂಡನು. ಆದರೆ ಅವನು ತನ್ನ ಸಹೋದರಿಯ ಬಳಿ ಏನನ್ನೂ ಹೇಳಲಿಲ್ಲ. ಸಣ್ಣಪುಟ್ಟ ಅಗತ್ಯಗಳನ್ನು ಮುಂದಿಟ್ಟುಕೊಂಡು ಒಂದಿಷ್ಟು ಹಣ ಉಳಿಸಿ ಆ ಹಣದಲ್ಲಿ ತಂಗಿಗೆ ರಾಖಿ ಕೊಳ್ಳಲು ನಿರ್ಧರಿಸಿದರು. ರಾಹುಲ್ ತಮ್ಮ ಹಳೆಯ ಪುಸ್ತಕಗಳನ್ನು ಮಾರಿ ಹಳ್ಳಿಯ ಜಾತ್ರೆಗೆ ಹೋಗಿ ಸುಂದರವಾದ ರಾಖಿ ಖರೀದಿಸಿದರು. ಆ ರಾಖಿ ತುಂಬಾ ಸರಳವಾಗಿತ್ತು, ಆದರೆ ಅದು ರಾಹುಲ್ನ ಅಪಾರ ಪ್ರೀತಿ ಮತ್ತು ವಾತ್ಸಲ್ಯದಿಂದ ತುಂಬಿತ್ತು. ರಕ್ಷಾಬಂಧನದ ದಿನ ಬಂದಿದೆ. ಮುಂಜಾನೆಯೇ ಎದ್ದ ರಾಧಾ ಪೂಜೆ ತಾಲಿಯನ್ನು ಅಲಂಕರಿಸಿದಳು. ತನ್ನ ಸಹೋದರನ ಮಣಿಕಟ್ಟಿಗೆ ರಾಖಿ ಕಟ್ಟಿ ಆತನ ದೀರ್ಘಾಯುಷ್ಯ ಮತ್ತು ಸಂತೋಷಕ್ಕಾಗಿ ಪ್ರಾರ್ಥಿಸಿದಳು. ಅವನ ಕಣ್ಣುಗಳಲ್ಲಿ ಪ್ರೀತಿ ಮತ್ತು ಕಣ್ಣೀರು ಎರಡೂ ಇತ್ತು. ಪ್ರೀತಿಯಿಂದ ಖರೀದಿಸಿದ್ದ ರಾಖಿಯನ್ನು ತಂಗಿಗೆ ರಾಹುಲ್ ಕೂಡ ನೀಡಿದರು. ರಾಧಾ ರಾಖಿಯನ್ನು ನೋಡಿದ ತಕ್ಷಣ ತನ್ನ ಸಹೋದರ ತನ್ನ ಅಗತ್ಯಗಳನ್ನು ಮುಂದೂಡಿ ಈ ರಾಖಿಯನ್ನು ಖರೀದಿಸಿದ್ದಾನೆ ಎಂದು ಅವಳು ಅರ್ಥಮಾಡಿಕೊಂಡಳು. ಅವಳ ಕಣ್ಣಲ್ಲಿ ನೀರು ತುಂಬಿಕೊಂಡಿತು. ಆದರೆ ಅವಳು ನಗುತ್ತಾ ತನ್ನ ಕಣ್ಣೀರನ್ನು ಮರೆಮಾಡಲು ರಾಖಿ ಕಟ್ಟಿದಳು. ನಿಜವಾದ ಪ್ರೀತಿ ಮತ್ತು ತ್ಯಾಗ ಯಾವುದೇ ದುಬಾರಿ ಉಡುಗೊರೆಗಿಂತ ದೊಡ್ಡದು ಎಂದು ರಾಧಾ ಅಂದು ಅರಿತುಕೊಂಡಳು. ರಾಖಿ ದಾರವು ಕೇವಲ ದಾರವಲ್ಲ, ಇದು ಸಹೋದರ ಮತ್ತು ಸಹೋದರಿಯ ನಡುವಿನ ಪ್ರೀತಿ ಮತ್ತು ವಿಶ್ವಾಸದ ಸಂಕೇತವಾಗಿದೆ. ರಾಹುಲ್ ತಂಗಿಗಾಗಿ ಖರೀದಿಸಿದ್ದ ರಾಖಿ ಆಕೆಗೆ ವಿಶ್ವದ ಅತ್ಯಮೂಲ್ಯ ಉಡುಗೊರೆಯಾಗಿ ಪರಿಣಮಿಸಿದೆ. ರಾಧಾ ತನ್ನ ಸಹೋದರನಿಗಾಗಿ ದೇವರನ್ನು ಪ್ರಾರ್ಥಿಸಿದಳು ಮತ್ತು ಅವನು ಯಾವಾಗಲೂ ಅವಳನ್ನು ರಕ್ಷಿಸುತ್ತಾನೆ ಎಂದು ಭಾವಿಸಿದಳು. ಯಾವುದೇ ಸಂದರ್ಭಗಳಲ್ಲಿ.
ರಕ್ಷಾಬಂಧನದ ಈ ಹಬ್ಬವು ಕೇವಲ ರಾಖಿ ಕಟ್ಟುವ ದಿನವಲ್ಲ, ಇದು ಸಹೋದರ ಮತ್ತು ಸಹೋದರಿಯರ ನಡುವಿನ ಅಚಲವಾದ ಪ್ರೀತಿ ಮತ್ತು ವಿಶ್ವಾಸದ ದಿನವಾಗಿದೆ. ಸಹೋದರ ಅಥವಾ ಸಹೋದರಿಯ ಪ್ರೀತಿ ಮತ್ತು ತ್ಯಾಗಕ್ಕಿಂತ ದೊಡ್ಡ ಕೊಡುಗೆ ಇಲ್ಲ ಎಂದು ರಾಹುಲ್ ಮತ್ತು ರಾಧಾ ಕತೆ ನಮಗೆ ಕಲಿಸುತ್ತದೆ. ರಾಖಿಯ ದಾರವು ಕೇವಲ ದಾರವಲ್ಲ, ಆದರೆ ಇದು ಒಂದು ಭರವಸೆ, ರಕ್ಷಣೆಯ ಭರವಸೆ, ಒಬ್ಬ ಸಹೋದರ ತನ್ನ ಸಹೋದರಿಗೆ ನೀಡುವ ಭರವಸೆಯಾಗಿದೆ. ಈ ಪುಟ್ಟ ಕತೆ ನಿಮಗೆ ಇಷ್ಟವಾಗಿದ್ದಲ್ಲಿ ಪ್ಲೀಸ್ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡಿ.